ಎಲ್ಲರಿಗೂ ನಮಸ್ತೆ. ನಾನು ಈ ಕ್ಲಾಸಲ್ಲಿ ಕೇವಲ 6 ತಿಂಗಳಲ್ಲಿ navodaya ಎಕ್ಸಾಮ್ಗೆ ಯಾವ ರೀತಿ ಪ್ರಿಪೇರ್ ಆಗ್ಬೋದು ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ, ಆಯಿತಾ? navodaya ಪರೀಕ್ಷೆ ಪಾಸ್ ಆಗೋಕ್ಕೆ, navodaya ಎಕ್ಸಾಮ್ಗೆ ರೆಡಿ ಆಗೋಕ್ಕೆ, ತಯಾರಿ ಮಾಡೋಕ್ಕೆ ಕೇವಲ 6 ತಿಂಗಳು ಬೇಕಾದಷ್ಟು ಟೈಮು. 6 ತಿಂಗಳು ಇದೆಯಲ್ಲ, 6 ತಿಂಗಳೇ ಬೇಕಾದಷ್ಟು. ಮಕ್ಕಳು ಕಮಿಟೆಡ್ ಆಗಿರಬೇಕು. ಮಕ್ಕಳೇನಾರ ಕಮಿಟೆಡ್ ಏನಾರ ಆಗಿದ್ದರೆ 6 ತಿಂಗಳು ಟೈಮು ಅದೇ ಬೇಕಾದಷ್ಟು ಆಗುತ್ತೆ. 6 ತಿಂಗಳಲ್ಲಿ ಕಂಪ್ಲೀಟ್ ಎಲ್ಲ ಚಾಪ್ಟರ್ನು ಮುಗಿಸ್ಬೋದು. ಅದ್ರ ಜೊತೆಲಿ ಮಾಡೆಲ್ ಕ್ವಶನ್ ಪೇಪರು ಸಾಲ್ವ್ ಮಾಡೋದು. ಅಷ್ಟು ಟೈಮ್ ಇದೆ ನಮ್ಮ ಹತ್ರ. ನಿಮಗೆಲ್ಲ ಆಲ್ರೆಡಿ ಗೊತ್ತಿದೆ, ಆಲ್ರೆಡಿ ಎಕ್ಸಾಮ್ ಡೇಟ್ ಅನೌನ್ಸ್ ಆಗಿದೆ. ಡಿಸೆಂಬರ್ 13ನೇ ತಾರೀಕು ಅಂದ್ಬಿಟ್ಟು ಆಲ್ರೆಡಿ ಎಕ್ಸಾಮ್ ಡೇಟು ಅನೌನ್ಸ್ ಆಗಿದೆ. ಇವತ್ತೆಷ್ಟು ಜೂನ್ 10ನೇ ತಾರೀಕು, 11ನೇ ತಾರೀಕು ಇದೆ, ಆಯಿತಾ? 6 ತಿಂಗಳು, ಎಕ್ಸಾಕ್ಟ್ 6 ತಿಂಗಳಿದೆ, ಆಯಿತಾ? ಈ 6 ತಿಂಗಳು ನೀವೇನಾದ್ರು ಬೆಳಿಗ್ಗೆ 1.5 ಗಂಟೆ, ಸಾಯಂಕಾಲ 1.5 ಗಂಟೆ ಕಮಿಟೆಡಾಗಿ ಕೂತ್ಕೊಂಡು ಹೋದರೆ ಖಂಡಿತ navodaya ಪಾಸ್ ಆಗ್ಬೋದು, ಆಯಿತಾ? ನೋಡಿ, ಎಕ್ಸ್ಪ್ಲೇನ್ ಮಾಡ್ತೀನಿ. ಅಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ ನೋಡಿ, 20 ಚಾಪ್ಟರ್ ಇದೆ. ಅಲ್ಲಿ ಡಿಸ್ಪ್ಲೇ ಆಗ್ತಾ ಇರೋದ್ರಲ್ಲಿ 20 ಚಾಪ್ಟರ್ ಇದೆ. ಅದರಲ್ಲಿ ಕೆಲವೊಂದು ಸ್ಕಿಪ್ ಮಾಡ್ಬೋದು. ನಾನು ಏನಕ್ಕೆ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಕೆಲವೊಂದು ಕ್ವಶನ್ನ ಇದೆಲ್ಲ 20 ಚಾಪ್ಟರ್ನ ಸರಿಯಾಗಿ ಕಲ್ತಿದ್ರೆ ಕೆಲವೊಂದು ಕ್ವಶನ್ನ ಈಸಿ ಟ್ರಿಕ್ಕಿಂದ ಸಾಲ್ವ್ ಮಾಡ್ಬೋದು. ಅದಕ್ಕೋಸ್ಕರ 20 ಚಾಪ್ಟರ್ನ ಪ್ರಾಕ್ಟೀಸ್ ಮಾಡಿ. ಡೈರೆಕ್ಟ್ ಅಥವಾ ಇಂಡೈರೆಕ್ಟಾಗಿ ಇದೆಲ್ಲ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಯಾವುದೇ ಒಂದು ಚಾಪ್ಟರ್ನು ಸ್ಕಿಪ್ ಮಾಡಬೇಡಿ, ಆಯಿತಾ? ಟೈಮ್ ಇದೆ ನಮ್ಮ ಹತ್ರ. ಟೈಮ್ ಇರಬೇಕಾದ್ರೆ ಏನಕ್ಕೆ ಸ್ಕಿಪ್ ಮಾಡ್ತೀರಾ? ಅದರಿಂದ ಒಂದು ಚಾಪ್ಟರ್ನು ಸ್ಕಿಪ್ ಮಾಡಬೇಡಿ. ಡೈರೆಕ್ಟ್ ಅಥವಾ ಇಂಡೈರೆಕ್ಟ್ ಇದರಲ್ಲಿ ಅಥವಾ ಶಾರ್ಟ್ಕಟ್ಟಲ್ಲಿ ಅವೆಲ್ಲ ಹೆಲ್ಪ್ ಆಗುತ್ತೆ. ಒಂದಲ್ಲ ಒಂದು ಲೆಕ್ಕಕ್ಕೆ ನಮಗೆ ಹೆಲ್ಪ್ ಆಗುತ್ತೆ. ಮತ್ತು ಶಾರ್ಟ್ಕಟ್ ಯೂಸ್ ಮಾಡಿ ಸುಮಾರು ಲೆಕ್ಕಗಳು ಸಾಲ್ವ್ ಮಾಡ್ಬೋದು, ಆಯಿತಾ? ಅದೊಂದು ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಆದ್ದರಿಂದ 20 ಚಾಪ್ಟರ್ನು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಆಯಿತಾ? ನೋಡಿ, ಫಸ್ಟ್ ಚಾಪ್ಟರ್ ತಗೋತೀನಿ. ಫಸ್ಟ್ ಚಾಪ್ಟರ್ ಏನಿದೆ, ನಂಬರ್ ಸಿಸ್ಟಮ್ ಅಂತ ಇದೆ. ನಂಬರ್ ಸಿಸ್ಟಮ್ ಅಂತ ಇದೆ, ಕನ್ನಡದಲ್ಲಿ ಸಂಖ್ಯಾ ಪದ್ಧತಿ ಅಂತ ಇದೆ, ಆಯಿತಾ? 20 ಚಾಪ್ಟರ್ಲಿ ನಾನು ಆಲ್ರೆಡಿ ಎಲ್ಲನೂ ಕಂಪ್ಲೀಟ್ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಈಗ ಯಾವ ರೀತಿ 6 ತಿಂಗಳಲ್ಲಿ ಯಾವ ರೀತಿ ಪ್ರಿಪೇರ್ ಆಗ್ಬೋದು ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟ್ ಚಾಪ್ಟರ್ ತೊಗೊಂಡಿದ್ದೀನಿ. ಫಸ್ಟ್ ಚಾಪ್ಟರ್ ನಂಬರ್ ಸಿಸ್ಟಮ್ ಅಥವಾ ಕನ್ನಡದಲ್ಲಿ ಸಂಖ್ಯಾ ಪದ್ಧತಿ, ಆಯಿತಾ? ನಾನು ಪ್ರತಿಯೊಂದು ಇದರಲ್ಲೂ, ಪ್ರತಿಯೊಂದು ಚಾಪ್ಟ್ರಲ್ಲೂ ಪ್ರಾಕ್ಟೀಸ್ ಕ್ವಶನ್ ಸಾಲ್ವ್ ಮಾಡಿಸಿದ್ದೀನಿ. ಪ್ರಾಕ್ಟೀಸ್ ಕ್ವಶನ್ಸ್ನ ಸಾಲ್ವ್ ಮಾಡಿಸಿದ್ದೀನಿ, ಆಯಿತಾ? ಪ್ರಾಕ್ಟೀಸ್ ಕ್ವಶನ್ ಸಾಲ್ವ್ ಮಾಡಿಸಿದ್ದೀನಿ ಮತ್ತು ಓಲ್ಡ್ ಕ್ವಶನ್ ಪೇಪರ್ನ ಸಾಲ್ವ್ ಮಾಡಿಸಿದ್ದೀನಿ. ಓಲ್ಡ್ ಕ್ವಶನ್ ಪೇಪರ್ ಪ್ರಾಬ್ಲಮ್ನ ಸಾಲ್ವ್ ಮಾಡಿಸಿದ್ದೀನಿ, ಆಯಿತಾ? ಪ್ರಾಕ್ಟೀಸ್ ಕ್ವಶನ್ ಅರೌಂಡ್ 25 ಏನೋ ಸಾಲ್ವ್ ಮಾಡಿಸಿದ್ದೀನಿ. ಪ್ರತಿಯೊಂದು ಚಾಪ್ಟರ್ ಆಲ್ಮೋಸ್ಟ್ 20ರಿಂದ 25 ಸಾಲ್ವ್ ಮಾಡಿಸಿದ್ದೀನಿ ಪ್ರಾಕ್ಟೀಸ್ ಕ್ವಶನ್ನ. ಓಲ್ಡ್ ಕ್ವಶನ್ ಪೇಪರ್ ಅರೌಂಡ್ 20, 15ರಿಂದ 20 ಸಾಲ್ವ್ ಮಾಡಿಸ್ತಾ ಇದ್ದೀನಿ, ಆಯಿತಾ? ಪ್ರಾಕ್ಟೀಸ್ ಕ್ವಶನ್ ಪ್ರತಿ ಚಾಪ್ಟರ್ಲ್ಲೂ ಪ್ರಾಕ್ಟೀಸ್ ಕ್ವಶನ್ ಇದೆ. ಅರೌಂಡ್ 25 ಕ್ವಶನ್ ಏನೋ ಇದೆ, 20ರಿಂದ 25 ಕ್ವಶನ್ ಇರುತ್ತೆ ಪ್ರತಿ ಚಾಪ್ಟರ್ಲೂ. ಪ್ರತಿ ಚಾಪ್ಟರ್ಲ್ಲೂ ಓಲ್ಡ್ ಕ್ವಶನ್ ಸಾಲ್ವ್ ಮಾಡಿದ್ದೀನಿ, ಅದು 15ರಿಂದ 20 ಇರುತ್ತೆ, ಆಯಿತಾ? ಅರೌಂಡ್ ಒಂದು 40ರಿಂದ 50 ಕ್ವಶನ್ ಇರುತ್ತೆ, ಆಯಿತಾ? ಅರೌಂಡ್ 40ರಿಂದ 50 ಕ್ವಶನ್ ಇರುತ್ತೆ, ಆಯಿತಾ? ಒಂದೊಂದು ಚಾಪ್ಟ್ರಲ್ಲಿ 40ರಿಂದ 50 ಕ್ವಶನ್ ಇರುತ್ತೆ, ಆಯಿತಾ? ನೀವೇನು ಮಾಡಿ, ಪ್ರತಿದಿನ ಬೆಳಿಗ್ಗೆ ಮಾರ್ನಿಂಗ್ ಮಿನಿಮಮ್ 10 ಲೆಕ್ಕ ಸಾಲ್ವ್ ಮಾಡಿ ಕ್ವಶನ್ಸ್, 10 ಲೆಕ್ಕ ಕ್ವಶನ್ಸ್ ಸಾಲ್ವ್ ಮಾಡಿ. ಮತ್ತು ಈವ್ನಿಂಗು ಸಾಯಂಕಾಲ ಸಾಯಂಕಾಲ 10 ಕ್ವಶನ್ನ ಸಾಲ್ವ್ ಮಾಡಿ, ಆಯಿತಾ? ಮಾರ್ನಿಂಗ್ ಮಿನಿಮಮ್ 10 ಲೆಕ್ಕ ಸಾಲ್ವ್ ಮಾಡಿ, ಸಾಯಂಕಾಲ ಮಿನಿಮಮ್ 10 ಲೆಕ್ಕ ಸಾಲ್ವ್ ಮಾಡಿ. ಅದ್ರ ಜೊತೆಗೆ ಮಾರ್ನಿಂಗ್ ಏನು ಮಾಡಿ, ಪ್ಯಾಸೇಜ್ ಸಾಲ್ವ್ ಮಾಡಿ, ಎರಡು ಪ್ಯಾಸೇಜ್ ಸಾಲ್ವ್ ಮಾಡಿ, ಆಯಿತಾ? ಈವ್ನಿಂಗ್ ಏನು ಮಾಡಿ, 10 ಕ್ವಶನ್ ಜೊತೆಲಿ ಮೆಂಟಲ್ ಎಬಿಲಿಟಿ ಒಂದು 20 ಮೆಂಟಲ್ ಎಬಿಲಿಟಿ ಕ್ವಶನ್ನ ಸಾಲ್ವ್ ಮಾಡಿ, ಮೆಂಟಲ್ ಎಬಿಲಿಟಿ ಕ್ವಶನ್ನ ಸಾಲ್ವ್ ಮಾಡಿ. ಇಷ್ಟೇ ಟ್ರಿಕ್ಕು. ಅದು ಬಿಟ್ಟು ಬೇರೆ ಇನ್ಯಾವುದೋ ಹೊಸ ಫಾರ್ಮುಲಾ ಇಲ್ಲ, ಆಯಿತಾ? ಪ್ರತಿದಿನ ಬೆಳಿಗ್ಗೆ ಮಾರ್ನಿಂಗು 10 ಕ್ವಶನ್ ಸಾಲ್ವ್ ಮಾಡಿ, maths, ಇದೆಲ್ಲ maths, 10 ಕ್ವಶನ್ maths ಸಾಲ್ವ್ ಮಾಡಿ, ಆಯಿತಾ? ಮತ್ತು ಅದ್ರ ಜೊತೆಗೆ 2 ಪ್ಯಾಸೇಜ್ ಸಾಲ್ವ್ ಮಾಡಿ, ಆಯಿತಾ? ಪ್ರತಿದಿನ ಈವ್ನಿಂಗು, ಪ್ರತಿದಿನ ಸಾಯಂಕಾಲ 10 ಕ್ವಶನ್ನು maths ಸಾಲ್ವ್ ಮಾಡಿ, ಮತ್ತು ಈವ್ನಿಂಗು 20 ಮೆಂಟಲ್ ಎಬಿಲಿಟಿ ಕ್ವಶನ್ ಸಾಲ್ವ್ ಮಾಡಿ, ಆಯಿತಾ? ಹಾಗಂದರೆ ಆ ಥರ ಆದರೆ ನೀವು ಇದೇ ರೀತಿ ಏನಾರ ಆದರೆ ಎರಡು ದಿನದಲ್ಲಿ ಒಂದು ಚಾಪ್ಟರ್ ಕಂಪ್ಲೀಟ್ ಆಗುತ್ತೆ, 2 ದಿನದಲ್ಲಿ ಒಂದು ಚಾಪ್ಟರ್ ಕಂಪ್ಲೀಟ್ ಆಗುತ್ತೆ, ಆಯಿತಾ? ನೋಡಿ, ಫಸ್ಟ್ ಡೇ ಪ್ರಾಕ್ಟೀಸ್ ಕ್ವಶನ್ ಮುಗಿದಿರುತ್ತೆ. ಡೇ 1 ಅಥವಾ ಫಸ್ಟ್ ಡೇ ಪ್ರಾಕ್ಟೀಸ್ ಕ್ವಶನ್ ಮುಗ್ದಿರುತ್ತೆ, ಪ್ರಾಕ್ಟೀಸ್ ಕ್ವಶನ್ಸ್ ಮುಗ್ದಿರುತ್ತೆ, ಆಯಿತಾ? ಬೆಳಿಗ್ಗೆ 10 ಸಾಯಂಕಾಲ 10 ಸಾಲ್ವ್ ಮಾಡೋದ್ರಿಂದ ಅರೌಂಡ್ 20ರಿಂದ 25 ಲೆಕ್ಕ ಇರುತ್ತೆ. First day practice question solve ಮಾಡ್ಬೋದು, ಆಯಿತಾ? Second day old question ಪೇಪರ್ನ ಸಾಲ್ವ್ ಮಾಡ್ಬೋದು. Old question, second day old question, ಬೆಳಿಗ್ಗೆ 10 ಸಾಯಂಕಾಲ 10 ಅಂದರೆ ಸೆಕೆಂಡ್ ಡೇ ಓಲ್ಡ್ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ಬೋದು, ಆಯಿತಾ? ಥರ್ಡ್ ಡೇ, ಮೂರನೇ ದಿನ ಏನು ಮಾಡಿ, ಕೂತ್ಕೊಂಡು ರಿವಿಷನ್ ಮಾಡಿ. ಮೂರನೇ ದಿನ ಕೂತ್ಕೊಂಡು ರಿವಿಷನ್ ಮಾಡಿ, ಆಯಿತಾ? ನಾಲ್ಕನೇ ದಿನ ಏನು ಮಾಡಿ ಅಂದರೆ ಫೋರ್ತ್ ಡೇ ಟೆಸ್ಟ್ ತೊಗೊಳ್ಳಿ, ಆಯಿತಾ? ನಾಲ್ಕನೇ ದಿನ ಟೆಸ್ಟ್ ತೊಗೊಳ್ಳಿ, ಆಯಿತಾ? ಹಂಗಂದರೆ ಒಂದು ಚಾಪ್ಟರ್ ಕಂಪ್ಲೀಟ್ ಮಾಡೋಕ್ಕೆ 4 ದಿನ ಬೇಕು, ಆಯಿತಾ? ಒಂದು chapter practice question, old question revision ಮಾಡೋಕ್ಕೆ ಒಂದಿನ ಟೈಮು, ಮತ್ತು ಟೆಸ್ಟ್ ತೊಗೊಳ್ಳಿ. ಟೆಸ್ಟ್ ನೋಡೋಕ್ಕೆ ಒಂದು ಚಾಪ್ಟರ್ ಕಂಪ್ಲೀಟ್ ಮಾಡೋಕ್ಕೆ 4 ದಿನ ಬೇಕು, ಆಯಿತಾ? ಇಲ್ಲಿ ನೋಡಿ, ಒಂದು ಚಾಪ್ಟರ್ ಕಂಪ್ಲೀಟ್ ಮಾಡೋಕ್ಕೆ 4 ದಿನ ಬೇಕು. ನಮ್ಮ ಹತ್ರ ಎಷ್ಟು ಚಾಪ್ಟರ್ ಇದೆ? ಟೋಟಲಾಗಿ 20 ಚಾಪ್ಟರ್ಸ್ ಇದೆ, ಟೋಟಲಾಗಿ 20 ಚಾಪ್ಟರ್ಸ್ ಇದೆ, ಆಯಿತಾ? ಒಂದು ಚಾಪ್ಟರ್ಗೆ 4 ದಿನ ಅಂದರೆ 20 ಚಾಪ್ಟರ್ಗೆ ಎಷ್ಟಾಗುತ್ತೆ? 80 ದಿನ ಆಗುತ್ತೆ, ಆಯಿತಾ? 80 ದಿನ ಆಗುತ್ತೆ, ಆಯಿತಾ? ಟೋಟಲ್ navodaya ಸಿಲೆಬಸ್ ಮುಗಿಸೋಕ್ಕೆ 80 ದಿನ ಸಾಕಾಗುತ್ತೆ, 80 ದಿನ, ಆಯಿತಾ? ಇದನ್ನು ರೌಂಡ್ ಆಫ್ ಮಾಡಿ, ಅಪ್ರಾಕ್ಸಿಮೇಟ್ಲಿ 90 ಡೇಸ್ ಅಂತ ರೌಂಡ್ ಆಫ್ ಮಾಡಿ. ಅಂದರೆ 3 ತಿಂಗಳಲ್ಲಿ navodaya ಸಿಲೆಬಸ್ನ ಕಂಪ್ಲೀಟಾಗಿ, ಆಯಿತಾ? ಎಕ್ಸ್ಟ್ರಾ ಸಿಲೆಬಸ್ ಇದೆ, ಎಕ್ಸ್ಟ್ರಾ ಸಿಲೆಬಸ್ನ ಸೇರಿಸ್ಕೊಂಡು ಮುಗಿಸ್ಬೋದು, ಆಯಿತಾ?
ಸೊ 90 ಡೇಸ್, 90 ಡೇಸ್ ಅಥವಾ 3 ಮಂತ್ಸಲ್ಲಿ ಕಂಪ್ಲೀಟಾಗಿ navodaya ಸಿಲೆಬಸ್ನ ಮುಗಿಸ್ಬೋದು, ಆಯಿತಾ? ಉಳಿದಿದ್ದು 3 ತಿಂಗಳಿದೆ. ಇನ್ನು 3 ತಿಂಗಳಲ್ಲಿ ಮಾಡೆಲ್ ಪೇಪರ್ನ ರಿವಿಷನ್ ಮಾಡಿ. ಅರೌಂಡ್ 50 ಮಾಡೆಲ್ ಪೇಪರ್ ಏನೋ ಮಾಡಿದ್ದೀನಿ ನಾನು, ಆಯಿತಾ? ಉಳಿದಿರೋದು ಎಲ್ಲಿ ಬರೀಲಿ, ಎಲ್ಲಿ ಬರೀತೀನಿ. ಇದಾಯಿತು ಚಾಪ್ಟರ್. 90 ಡೇಸಲ್ಲಿ navodaya ಸಿಲೆಬಸ್ನ ಮುಗಿಸ್ಬೋದು, ಆಯಿತಾ? ನೆಕ್ಸ್ಟ್ 90 ಡೇಸ್, 90 ಡೇಸಲ್ಲಿ navodaya ಸಿಲೆಬಸ್ನ ಮುಗಿಸ್ಬೋದು. 90 ಡೇಸಲ್ಲಿ navodaya ಸಿಲೆಬಸ್ನ ಮುಗಿಸ್ಬೋದು. 90 ಡೇಸ್ ಅಂದರೆ 3 ಮಂತ್ಸ್ ಆಗುತ್ತೆ, 3 ಮಂತ್ಸು, ಆಯಿತಾ? ಇನ್ನು ಉಳಿದಿರೋ 90 ಡೇಸ್ ಅಂದರೆ 3 ಮಂತ್ಸಲ್ಲಿ, ಇನ್ನು ಉಳಿದಿರೋ 90 ಡೇಸ್ ಅಥವಾ 3 ಮಂತ್ಸಲ್ಲಿ, ಆಯಿತಾ? ನಾನು 50 ಮಾಡೆಲ್ ಪೇಪರ್ ಮಾಡಿದ್ದೀನಿ, 50 ಮಾಡೆಲ್ ಪೇಪರ್ ಮಾಡಿದ್ದೀನಿ. 50 ಮಾಡೆಲ್ ಪೇಪರ್ನ ಸಾಲ್ವ್ ಮಾಡಿಬಿಟ್ಟು ರಿವಿಷನ್ ಮಾಡ್ಬೋದು. 50 ಮಾಡೆಲ್ ಪೇಪರ್ಸ್, 50 ಮಾಡೆಲ್ ಪೇಪರ್ಸ್ ಮಾಡಿದ್ದೀನಿ. ಇದನ್ನು ಸಾಲ್ವ್ ಮಾಡಿಬಿಟ್ಟು ರಿವಿಷನ್ ಮಾಡ್ಬೋದು ನೀವು ಎರಡೆರಡು ಸಲ, ಆಯಿತಾ? ದಿನ ಒಂದೊಂದೇ ಮಾಡೆಲ್ ಪೇಪರ್ ಮಾಡ್ತೀನಿ ಅಂದರೂ ನೀವು 50 ದಿನದಲ್ಲಿ ಕಂಪ್ಲೀಟ್ ಮಾಡಿಬಿಟ್ಟು ರಿವಿಷನ್ ಮಾಡ್ಬೋದು. ಇಷ್ಟೇನಾರ ಮಾಡಿದ್ರೆ ನೀವು ನವೋದಯನೂ ಪಾಸ್ ಆಗ್ತೀರಾ, ಆಯಿತಾ? ನವೋದಯನೂ ಪಾಸ್ ಆಗ್ತೀರಾ, Sainik ಸ್ಕೂಲ್ನು ಪಾಸ್ ಆಗ್ತೀರಾ. ಅದ್ರ ಜೊತೆಗೆ ನೀವೇನಾರು 5ನೇ ಕ್ಲಾಸ್ ಏನಾರು ಓದ್ತಾ ಇದ್ರೆ, ಇಷ್ಟು ನಾನು ಹೇಳಿದ ವರ್ಕ್ ಇಷ್ಟೇ ಏನಾರು ನೀಟಾಗಿ ಏನಾರ ಫಾಲೋ ಅಪ್ ಮಾಡಿದರೆ 5ನೇ ಕ್ಲಾಸ್ ಓದ್ತಾ ಇರೋ ಮಕ್ಕಳು 7ನೇ ಕ್ಲಾಸ್ ಮಕ್ಕಳಿಗೆ maths ನ ಪಾಠ ಮಾಡ್ಬೋದು. ಆ ಲೆವೆಲ್ಗೆ ನೀವು ಇಂಪ್ರೂವ್ ಆಗಿರ್ತೀರ. ನೆಕ್ಸ್ಟ್ ನೋಡಿ, ಮಾಡೆಲ್ ಪೇಪರ್ನ ಯಾವ ರೀತಿ ಸಾಲ್ವ್ ಮಾಡ್ಬೋದು ಅಂದರೆ, ನಾನು ಆಲ್ರೆಡಿ ಹೇಳಿದ್ದೀನಿ, 50 ಮಾಡೆಲ್ ಪೇಪರ್ಸ್ನ ನಾನು ಆಲ್ರೆಡಿ ಸಾಲ್ವ್ ಮಾಡಿದ್ದೀನಿ. 50 ಮಾಡೆಲ್ ಪೇಪರ್ಸ್ನ ಆಲ್ರೆಡಿ ನಾನು ಕಂಪ್ಲೀಟ್ ಮಾಡಿದ್ದೀನಿ. ನೀವೇನು ಮಾಡಬೇಕು, 20 ಚಾಪ್ಟರ್ navodaya ಸಿಲೆಬಸ್ನ ಕಂಪ್ಲೀಟ್ ಮಾಡಿದ್ದೀರಾ, ಆಯಿತಾ? ನವೋದಯನ ವೀಡಿಯೋ ನೋಡ್ಕೊಂಡು ಸಾಲ್ವ್ ಮಾಡಬಾರ್ದು, ಆಯಿತಾ? ಈ 50 ಮಾಡೆಲ್ ಪೇಪರ್ಸ್ ಇದೆಯಲ್ಲ, ಈ 50 ಮಾಡೆಲ್ ಪೇಪರ್ಸ್ನ ಯಾವುದೇ ಕಾರಣಕ್ಕೂ ವೀಡಿಯೋ ನೋಡ್ಕೊಂಡು ಸಾಲ್ವ್ ಮಾಡಬಾರ್ದು, ಆಯಿತಾ? ಇದು ರೂಲ್ ನಂಬರ್ 1. 50 ಮಾಡೆಲ್ ಪೇಪರ್ಸ್ನ ಏನು ಮಾಡಬೇಕು ಅಂದರೆ, ಆಲ್ರೆಡಿ ನಿಮ್ಮ ಹತ್ರ ವರ್ಕ್ ಬುಕ್ ಇದೆ, ಆಯಿತಾ? ವರ್ಕ್ ಬುಕ್ ನಂಬರ್ 4 ಮತ್ತು 5 50 ಮಾಡೆಲ್ ಪೇಪರ್ದು ಇದಿದೆ, ಕ್ವಶನ್ಸ್ ಇದೆ. ನೀವೇನು ಮಾಡಿ, ಪ್ರತಿದಿನ ಒಂದು ಮಾಡೆಲ್ ಪೇಪರ್ನ ಟೆಸ್ಟ್ ತೊಗೊಳ್ಳಿ, ಆಯಿತಾ? ಪ್ರತಿದಿನ ಒಂದು ಮಾಡೆಲ್ ಪೇಪರ್ನ ಟೆಸ್ಟ್ ತೊಗೊಳ್ಳಿ, ಆಯಿತಾ? ಆಲ್ರೆಡಿ ನೀವು 20 ಚಾಪ್ಟರ್ ಕಂಪ್ಲೀಟ್ ಮಾಡಿದ್ದೀರಾ, ಪುನಃ ಇದನ್ನು ವೀಡಿಯೋ ನೋಡ್ಕೊಂಡು ಸಾಲ್ವ್ ಮಾಡೋ ಅವಶ್ಯಕತೆ ಇಲ್ಲ. ಆದ್ದರಿಂದ ಪ್ರತಿದಿನ ಒಂದು ಮಾಡೆಲ್ ಪೇಪರ್ನ ಟೆಸ್ಟ್ ತೊಗೊಳ್ಳಿ, ಒಂದು ಮಾಡೆಲ್ ಪೇಪರ್ನ ಟೆಸ್ಟ್ ತೊಗೊಳ್ಳಿ, ಆಯಿತಾ? 20 ಕ್ವಶನ್ಗೆ ಎಷ್ಟು ಬಂದಿದೆ ನೋಡಿ, 15, 16, 10 ಆ ಥರ ಎಲ್ಲ ಬಂದಿರುತ್ತೆ ನಿಮಗೆ. ಸಾಮಾನ್ಯವಾಗಿ 20 ಕ್ವಶನ್ ಅಟೆಂಡ್ ಮಾಡಿದ್ರೆ 10ರಿಂದ 15 ಮಾರ್ಕ್ಸು ಅಥವಾ 18, 19 ಈ ರೀತಿ ಬಂದಿರುತ್ತೆ. ಹಾಗೇನು ಮಾಡಿ, ಕರೆಕ್ಷನ್ ಮಾಡಾದಮೇಲೆ ಏನು ಮಾಡಿ ಅಂದರೆ, ನೀವು 5 ಕ್ವಶನ್ಗೆ ಸೊಲ್ಯೂಷನ್ ಬೇಕಲ್ಲ, ಟ್ರೈ ಮಾಡಿ. 20 ಚಾಪ್ಟ್ರಲ್ಲಿ ಇದೆಯಲ್ಲ ಸೊಲ್ಯೂಷನ್ ಟ್ರೈ ಮಾಡಿ. ಗೊತ್ತಾಗಲಿಲ್ಲ ಅಂದರೆ ವೀಡಿಯೋ ನೋಡ್ಕೊಂಡು ಪ್ರಾಕ್ಟೀಸ್ ಮಾಡಿ, ವೀಡಿಯೋ ನೋಡಿಕೊಂಡು ಸೊಲ್ಯೂಷನ್ ಇದು ಮಾಡಿ, ಆಯಿತಾ? ಇಲ್ಲಿ ಸಪೋಸ್ 20ಕ್ಕೆ 15 ಬಂದಿದೆ ಅಂತ ತಿಳ್ಕೊಳ್ಳಿ, 5 ಕ್ವಶನ್ ಗೊತ್ತಾಗಿಲ್ಲ ನಿಮಗೆ, 5 ಕ್ವಶನ್ ಆನ್ಸರ್ ಗೊತ್ತಾಗಲಿಲ್ಲ ನೀವು ಏನೋ ಟಫ್ ಇತ್ತು ಅಂತ ತಿಳ್ಕೊಳ್ಳಿ. 5 ಕ್ವಶನ್ನ ನೀವು ಸೊಲ್ಯೂಷನ್ನ ವೀಡಿಯೋ ನೋಡ್ಕೊಂಡು ಪ್ರಾಕ್ಟೀಸ್ ಮಾಡಾದ್ಮೇಲೆ ಅದನ್ನು ಟಫ್ ಇರೋದ್ರಿಂದ ಜಾಸ್ತಿ ಪ್ರಾಕ್ಟೀಸ್ ಮಾಡಬೇಕು, ರೀಕಾಲ್ ಮಾಡ್ಕೋಬೇಕು, ಆಯಿತಾ? ಇದು ಯಾವ ರೀತಿ ಅಂದರೆ ಒಂದೊಂದು ಕ್ವಶನ್ ಒಂದೊಂದು ಥರ ಇರುತ್ತೆ, ಆಯಿತಾ? ಪ್ರತಿಯೊಂದು ಕ್ವಶನ್ನು ಪ್ರೋಟೋಟೈಪ್ ಇರಲ್ಲ, ಒಂದೊಂದು ಕ್ವಶನ್ ಒಂದೊಂದು ಥರ ಇರುತ್ತೆ. ನಾವೆಲ್ಲ ಯಾವ್ದಾರ ನೆಂಟರು ಮನೆಗೆ ಅಥವಾ ರಿಲೇಟಿವ್ ಮನೆಗೆ ದಾರಿ ಹುಡ್ಕೊಂಡು ಹೋಗ್ತೀವಲ್ಲ, ಆ ಥರ ಇರುತ್ತೆ. ಫಸ್ಟ್ ಡೇ ಹೋದಾಗ ಗೊತ್ತಾಗಲ್ಲ ನಮಗೆ, ಆಯಿತಾ? ನಾವು ನೆನ್ಪಿಟ್ಕೊಡ್ತೀವಿ, ಈ ಬಸ್ ಸ್ಟ್ಯಾಂಡ್ ಇಳಿದಾದ್ಮೇಲೆ ಈ ರೋಡಲ್ಲಿ ಇರಬೇಕು, ಅಲ್ಲಿ ಬೇಕ್ರಿ ಇದೆ, ಅಂಗಡಿ ಇದೆ, ಅದ್ರ ಪಕ್ಕ ಇದೆ, ಪಾರ್ಕ್ ಇದೆ, ಇದೆಲ್ಲ ನೆನ್ಪಿಟ್ಕೊಂಡು ಹೋಗ್ತೀವಲ್ಲ. ಅದೇ ರೀತಿ ಪ್ರತಿಯೊಂದು ಕ್ವಶನ್ನು 2 ನಿಮಿಷ ಕಣ್ಣು ಮುಚ್ಕೊಂಡು ರೀಕಾಲ್ ಮಾಡ್ಕೋಬೇಕು. ಫಸ್ಟು ಸಾಲ್ವ್ ಮಾಡಬೇಕು ಕ್ವಶನ್ ಒನ್ ಬೈ ಒನ್ ಸಾಲ್ವ್ ಮಾಡಬೇಕು. ಸಾಲ್ವ್ ಮಾಡಾದ್ಮೇಲೆ ಕ್ವಶನ್ ಈ ರೀತಿ ಬಂದರೆ ಈ ರೀತಿ, ಈ ಸ್ಟೆಪ್ ಆದಮೇಲೆ ಈ ಸ್ಟೆಪ್ಪು, ಈ ಸ್ಟೆಪ್ ಆದಮೇಲೆ ಈ ಸ್ಟೆಪ್ಪು, ಈ ಸ್ಟೆಪ್ ಆದಮೇಲೆ ಈ ಸ್ಟೆಪ್ ಅಂತ ರೀಕಾಲ್ ಮಾಡಿಕೊಂಡು ನಾವು ಇದು ಮಾಡಬೇಕು. ಆ ಥರ ಮಾಡಿದ್ರೆ ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ ನಿಮಗೆ, ಆಯಿತಾ? ಆ ರೀತಿ ಏನಾರ ನೀವು 2 ನಿಮಿಷ ಕಣ್ಮುಚ್ಕೊಂಡು ರೀಕಾಲ್ ಮಾಡಿಕೊಂಡು ಆ ಪ್ರೊಸೀಜರ್ ಏನಾರ ನಿಮ್ಮ ಮೈಂಡಲ್ಲಿ ಹೋಗಿ ಕೂತ್ಕೊಂಡ್ರೆ, ಸಬ್ ಕಾನ್ಸಿಯಸ್ ಲೆವೆಲ್ ಏನಾರ ಹೋಗಿ ಕೂತ್ಕೊಂಡ್ರೆ 100% ಪುನಃ ಆ ಮಿಸ್ಟೇಕು ರಿಪೀಟ್ ಆಗಲ್ಲ, ಆಯಿತಾ? ಇದೊಂದು ನೆನ್ಪಿಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಮಾಡೆಲ್ ಕ್ವಶನ್ ಪೇಪರ್ ನಂಬರ್ 1 ಮಾಡೋಲ್ಲ ಮಿಸ್ಟೇಕು, ಸೇಮ್ ಮಿಸ್ಟೇಕು ಬೇರೆ ಪೇಪರ್ ರಿಪೀಟ್ ಮಾಡಬಾರ್ದು. ಹೊಸ ಮಿಸ್ಟೇಕ್ ಬಂದರೆ ತೊಂದರೆ ಇಲ್ಲ, ಈ ಹಳೆ ಮಿಸ್ಟೇಕ್ ಇರುತ್ತಲ್ಲ ಯಾವುದೋ ಒಂದು ಕ್ವಶನ್ನು, ಸೇಮ್ ಮಿಸ್ಟೇಕ್ನ ರಿಪೀಟ್ ಮಾಡಬೇಡಿ. ಇದೊಂದು ರೂಲ್ನ ಫಾಲೋ ಮಾಡಿದ್ರೆ 100% navodaya ಪಾಸ್ ಆಗ್ತೀರಾ, Sainik ಪಾಸ್ ಆಗ್ತೀರಾ, ಆಯಿತಾ? ಅದಾದಮೇಲೆ ಏನು ಮಾಡಿ, ಸೇಮ್ ಪ್ರತಿದಿನ ಅದೇ ಕತೆ, ಆಯಿತಾ? ಎರಡನೇ ಮಾಡೆಲ್ ಪೇಪರ್ನ ಸಾಲ್ವ್ ಮಾಡಿ, ಆಯಿತಾ? ಎರಡನೇ ಮಾಡೆಲ್ ಪೇಪರ್ನ ಎಕ್ಸಾಮ್ ತೊಗೊಳ್ಳಿ, ಎಕ್ಸಾಮ್ ತೊಗೊಂಡು ಸಾಲ್ವ್ ಮಾಡಿ. ನಿಮ್ಗೆ ಏನಾದ್ರು 15 ಬಂದಿರೋ ನೆಕ್ಸ್ಟು 15ಕ್ಕಿಂತ ಜಾಸ್ತಿ ಬಂದಿರಬೇಕು ನಿಮಗೆ. ಯಾಕೆಂದರೆ ಮಿಸ್ಟೇಕ್ಸ್ ಏನಾದ್ರು ರಿಪೀಟ್ ಮಾಡಲಿಲ್ಲ ಅಂದರೆ, 15ಕ್ಕಿಂತ ಜಾಸ್ತಿ ಬಂದಿರುತ್ತೆ ನಿಮಗೆ, ಆಯಿತಾ? 15ಕ್ಕಿಂತ ಜಾಸ್ತಿ ಬಂದಿರುತ್ತೆ. ಒನ್ಸ್ ಅಗೇನ್ 3 ಕ್ವಶನ್ ಗೊತ್ತಾಗಲಿಲ್ಲ, ವಿಡಿಯೋ ನೋಡಿ ಸೊಲ್ಯೂಷನ್ ನೋಡ್ಕೊಂಡು ಪ್ರಾಕ್ಟೀಸ್ ಮಾಡಿ. 3 ಕ್ವಶನ್ನು 3 ರೂಟ್ ಇರುತ್ತೆ, ಆಯಿತಾ? ಜಸ್ಟ್ ರೀಕಾಲ್ ಮಾಡ್ಕೊಳ್ಳೋ ಸೊಲ್ಯೂಷನ್ನು ನೀವು ಕ್ವಶನ್ ಈ ರೀತಿ ಬಂದರೆ ಈ ರೀತಿ ಸೊಲ್ಯೂಷನ್ ಇದೆ ಅಂತ ಏನಾರು ನೀವೇನಾದ್ರು ರೀಕಾಲ್ ಮಾಡ್ಕೊಂಡ್ರೆ 100% navodaya ಪಾಸ್ ಆಗ್ತೀರಾ, Sainik ಪಾಸ್ ಆಗ್ತೀರಾ, ಆಯಿತಾ? ಇದೇ ರೀತಿ 50 ಮಾಡೆಲ್ ಪೇಪರ್ನ ಫಾಲೋ ಅಪ್ ಮಾಡಿ, ಆಯಿತಾ? 50 ಮಾಡೆಲ್ ಪೇಪರ್ನ ಟೆಸ್ಟ್ ತೊಗೊಂಡು ಕರೆಕ್ಷನ್ ಮಾಡಿ. ನೀವು ಬರ್ತಾ ಬರ್ತಾ ಒಂದು 10 ಸಾಲ್ವ್ ಮಾಡಿದ ತಕ್ಷಣ ಗೊತ್ತಾಗುತ್ತೆ ನಿಮಗೆ ಮ್ಯಾಥ್ಸಲ್ಲಿ ನಿಮ್ಮದು ಯಾವ ರೀತಿ ಇಂಪ್ರೂವ್ ಆಗಿದ್ದೀರಾ ಅಂತ. ಕರ್ವು ಯಾವಾಗಲೂ ಗ್ರಾಫ್ ಈ ಥರ ಇರಬೇಕು, ಲೀನಿಯರ್ ಇರಬೇಕು, ಆಯಿತಾ? ನಿಧಾನ ಆದರೂ ಸರಿಯೇ ಹಿಂಗಿರಬೇಕು, ಲೀನಿಯರ್ ಗ್ರಾಫ್ ಹಿಂಗಿರಬೇಕು, ಆಯಿತಾ? ನೀವು ಫಸ್ಟ್ ಏನಾರ 20 ಕ್ವಶನ್ಗೆ ಒಂದು 15 ತೆಗ್ದಿರ್ತೀರಾ, ನೆಕ್ಸ್ಟು 16 ತೆಗ್ದಿರ್ತೀರಾ, ನೆಕ್ಸ್ಟು 17, 18, 19, 20, ಈ ರೀತಿ ಮ್ಯಾಥ್ಸಲ್ಲಿ ಔಟ್ ಆಫ್ ಔಟ್ ತೆಗಿತಾ ಇದ್ದೀರಾ ಅಂದರೆ ನೀವು ರಿಸಲ್ಟ್ ಚೆಕ್ ಮಾಡೋ ಅವಶ್ಯಕತೆಯೇ ಇಲ್ಲ. ನಿಮ್ಗೆ ಇದರಲ್ಲೇ ಗೊತ್ತಾಗುತ್ತೆ, ನಿಮಗೆ ಕಾನ್ಫಿಡೆಂಟ್ ಬರುತ್ತೆ ನಾನು navodaya ಪಾಸ್ ಅಂತ, ಆಯಿತಾ? ಯಾವುದೇ ಕಾರಣಕ್ಕೆ ಹಿಂಗಿರಬಾರ್ದು. ಇವತ್ತು 15, ನಾಳೆನೂ 15, ನಾಳೆನೂ 16, ನಾಳೆನೂ 14, ಈ ಥರ ಏನಾರು ಬಂದರೆ ನೀವೇನು ಮಾಡ್ತಾ ಇದ್ದೀರಾ ಅಂದರೆ ಮಿಸ್ಟೇಕ್ಸಿಂದ ಪಾಠ ಕಲಿತಾ ಇಲ್ಲ ಅಂತ, ಅದ ರಿಪೀಟೆಡಾಗಿ ಸೇಮ್ ಮಿಸ್ಟೇಕ್ ಮಾಡ್ತಾ ಇದ್ದೀರಾ ಅಂತ ಅರ್ಥ, ಆಯಿತಾ? ಯಾವುದೇ ಕಾರಣಕ್ಕೂ ಮಾಡೆಲ್ ಕ್ವಶನ್ ಪೇಪರ್ ಸಾಲ್ವ್ ಮಾಡಬೇಕಾದ್ರೆ ಮಿಸ್ಟೇಕ್ಸ್ನ ರಿಪೀಟ್ ಮಾಡಬೇಡಿ, ಹೊಸ ಮಿಸ್ಟೇಕ್ ಮಾಡಿ.
ಅದ್ರ ಸೊಲ್ಯೂಷನ್ ಫೈಂಡ್ ಔಟ್ ಮಾಡ್ಕೊಳ್ಳಿ, ರೀಕಾಲ್ ಮಾಡ್ಕೊಳ್ಳಿ, ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಆದರೆ ಹಳೆ ಮಿಸ್ಟೇಕ್ನ ರಿಪೀಟ್ ಮಾಡಬೇಡಿ. ಈ ಥರ ಮಾಡೋದ್ರಿಂದ ಖಂಡಿತ ನವೋದಯದಲ್ಲಿ ಔಟ್ ಆಫ್ ಔಟ್ ತೆಗಿಬೋದು. ನೋಡಿ, ಸುಮಾರು ಜನ ಪೇರೆಂಟ್ಸ್ ಏನು ಮಾಡಿರ್ತಾರೆ ಅಂದರೆ, ಮಕ್ಕಳು navodaya ಪಾಸ್ ಆಗಲಿ ಅಂದ್ಬಿಟ್ಟು 4ನೇ ಕ್ಲಾಸು ಮತ್ತು 5ನೇ ಕ್ಲಾಸು 2 ವರ್ಷ ಮಕ್ಕಳನ್ನ ತೊಗೊಂಡೋಗಿ ಯಾವುದೋ ಒಂದು ರೆಸಿಡೆನ್ಷಿಯಲ್ ಕೋಚಿಂಗ್ ಹಾಕ್ಬಿಟ್ಟಿರ್ತಾರೆ, ಆಯಿತಾ? ಇದ್ರ ಅವಶ್ಯಕತೆನೇ ಇಲ್ಲ ಮಕ್ಕಳಿಗೆ, ಆಯಿತಾ? ಸುಮಾರು 60, 70, 80, 1 ಲಕ್ಷ ಎಲ್ಲ ಕೊಟ್ಬಿಟ್ಟು ರೆಸಿಡೆನ್ಷಿಯಲ್ ಕೋಚಿಂಗ್ಗೆ ಹಾಕ್ಬಿಟ್ಟಿರ್ತಾರೆ. ಅದ್ರ ಅವಶ್ಯಕತೆ ಏನಿಲ್ಲ. ಜಸ್ಟ್ ಇದನ್ನು ಫಾಲೋ ಮಾಡಿ. ಇದನ್ನು ಫಾಲೋ ಮಾಡೋದ್ರಿಂದ ಇದನ್ನು ಸ್ಕೂಲ್ ಹೋಗ್ತಾನೂ ಫಾಲೋ ಮಾಡ್ಬೋದು. ನಾನೆಲ್ಲ ಟೈಮಿಂಗ್ಸ್ ಏನಂತ ಕೊಟ್ಟಿರೋದು, morning 1.5 hour, morning 1.5 hour ಅಥವಾ 90 ಮಿನಿಟ್ಸು, ಈವ್ನಿಂಗ್ 90 ಮಿನಿಟ್ಸ್ ಅಂತ ನಾನು ಎಕ್ಸ್ಪ್ಲೇನ್ ಮಾಡಿರೋದು. ಪ್ರತಿಯೊಂದು ವೀಡಿಯೋದಲ್ಲೂ ಇದೇ ರೀತಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಆಯಿತಾ? ಸ್ಕೂಲ್ ಟೈಮಿಂಗ್ಸಲ್ಲಿ ಏನು ಎಕ್ಸ್ಪ್ಲೇನೇ ಮಾಡಿಲ್ಲ. ಮಾರ್ನಿಂಗ್ 1.5 ಗಂಟೆ, ಸಾಯಂಕಾಲ 1 ಅವರ್ 30 ಮಿನಿಟ್ಸ್, ಆಯಿತಾ? 1 ಅವರ್ 30 ಮಿನಿಟ್ಸ್, ಆಯಿತಾ? ಸ್ಕೂಲ್ ಹೋಗ್ತಾನೆ ನಾವು ಈ ಥರ ಡಿಸಿಪ್ಲಿನಾಗಿ ಏನಾರ ಫಾಲೋ ಮಾಡಿದ್ರೆ 100% navodaya Sainik ಎರಡು ಪಾಸ್ ಆಗ್ಬೋದು, ಆಯಿತಾ? ಮತ್ತು ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, 5ನೇ ಕ್ಲಾಸ್ ಮಕ್ಕಳು, ಪ್ರತಿಯೊಂದು ಪ್ರೈವೇಟ್ ಸ್ಕೂಲರ್ ಆಗಿರಲಿ, ಗೌರ್ಮೆಂಟ್ ಸ್ಕೂಲರ್ ಆಗಿರಲಿ, ಕನ್ನಡ ಮೀಡಿಯಮರ್ ಆಗಿರಲಿ, ಇಂಗ್ಲೀಷ್ ಮೀಡಿಯಮ್ ಆಗಿರಲಿ, ಪ್ರತಿಯೊಂದು ಮಕ್ಕಳು ತಪ್ಪಂತೆ 5ನೇ ಕ್ಲಾಸ್ ಓದ್ತಾ ಇದ್ದೀರಾ ಅಂದರೆ navodaya exam ಪರೀಕ್ಷೆ ಬರೀಲೇಬೇಕು. ಏನಕ್ಕೆ ಬರೀಲೇಬೇಕು ಅಂದರೆ ನಿಮಗೆ ಕಾಂಪಿಟೇಟಿವ್ ಮೈಂಡ್ಸೆಟ್ ಬರುತ್ತೆ, ಎಲ್ಲ ಮಕ್ಳಿಗೂ ಕಾಂಪಿಟೇಟಿವ್ ಮೈಂಡ್ಸೆಟ್ ಬರುತ್ತೆ. ಆದ್ದರಿಂದ ತಪ್ಪಂತೆ ಎಲ್ಲ ಮಕ್ಕಳು navodaya exam ಬರೀರಿ. ಒಂದು ಸಲ navodaya ಎಕ್ಸಾಮ್ಗೆ ಪ್ರಿಪೇರ್ ಆದರೆ ನೀವು ಆದರ್ಶನೂ ಬರಿಬೋದು, ಮೊರಾರ್ಜಿನೂ ಬರಿಬೋದು, ಆಯಿತಾ? ಅದಕ್ಕೇನು ಸಪ್ರೇಟ್ ಕೋಚಿಂಗ್ ಬೇಕಾಗಿಲ್ಲ. ಆಲ್ರೆಡಿ ನೀವು navodaya exam ರೆಡಿ ಆಗಿದ್ದೀರಾ ಅಂದರೆ ಅದ್ರ ಜೊತೆಗೆ ಮೊರಾರ್ಜಿ ಸ್ಕೂಲ್ದು ಬರಿಬೋದು ಮತ್ತು ಆದರ್ಶ ಸ್ಕೂಲ್ದು ಬರಿಬೋದು. ಕಿತ್ತೂರು ರಾಣಿ ಚೆನ್ನಮ್ಮ ಬೇರೆ ಯಾವುದೇ ವಸತಿ ಶಾಲೆಗಳ ಪರೀಕ್ಷೆ ಇದ್ದರೆ ಅದನ್ನು ಅಟೆಂಡ್ ಮಾಡ್ಬೋದು. ಆದ್ದರಿಂದ 5ನೇ ಕ್ಲಾಸ್ ಓದ್ತಾ ಇರೋ ತಪ್ಪಂತೆ navodaya application ಅಪ್ಲೈ ಮಾಡಿ, ಆಯಿತಾ? ಜುಲೈ 29 ಗಂಟೆ ಟೈಮ್ ಇದೆ. ಜುಲೈ 29 ಗಂಟೆ ಟೈಮ್ ಇರೋದ್ರಿಂದ 5ನೇ ಕ್ಲಾಸ್ ಓದ್ತಾರೋ ಪ್ರತಿಯೊಂದು ಮಗು navodaya application ಹಾಕಿ ಹೋಗಿ ಧೈರ್ಯವಾಗಿ ಎಕ್ಸಾಮ್ ಬರೀರಿ, ಆಯಿತಾ? ಆಲ್ರೆಡಿ ಹೇಳಿದ್ದೀನಿ, ಸುಮಾರು ಈ ವಿಡಿಯೋ ನೋಡ್ತಾರೆ ಸುಮಾರು ಜನಕ್ಕೆ ಗೊತ್ತಿರುತ್ತೆ. ಯೂಟ್ಯೂಬಲ್ಲಿ ಕಂಪ್ಲೀಟಾಗಿ navodaya ಸಿಲೆಬಸ್ನ ಪಾಠ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ನೀವೆಲ್ಲೂ ಹುಡುಕೊಂಡು ಹೋಗೋ ಅವಶ್ಯಕತೆ ಇಲ್ಲ, ಕೋಚಿಂಗ್ ಸೆಂಟ್ರಿಗೆ ಹೋಗೋ ಅವಶ್ಯಕತೆಯೇ ಇಲ್ಲ, ಆಯಿತಾ? ಕಂಪ್ಲೀಟ್ ಸಿಲೆಬಸ್ಸು ಯೂಟ್ಯೂಬಲ್ಲಿ ಅವೈಲಬಿಲಿಟಿ ಇದೆ, ಪ್ಲೇಲಿಸ್ಟಲ್ಲಿ ನೋಡಿ ಎಲ್ಲ ಸಿಲೆಬಸ್ಸು ಸಿಗುತ್ತೆ, ಕೂತ್ಕೊಂಡು ಪ್ರಾಕ್ಟೀಸ್ ಮಾಡಿ, ಆಯಿತಾ? ಲಾಸ್ಟ್ ಟೈಮಲ್ಲಿ ಹೇಳಿದ್ದೆ, ಇದುವರೆಗೂ 6 ಜನ ಪಾಸಾಗಿದ್ದಾರೆ, 6ಕ್ಕಿಂತ ಜಾಸ್ತಿ ಪಾಸಾಗಿದ್ದಾರೆ. ಆದರೆ ನನಗೆ ಮಕ್ಕಳು ವೀಡಿಯೋ ಸಿಗಲಿಲ್ಲ, ವೀಡಿಯೋ ಮಾಡಿ ಸೆಂಡ್ ಮಾಡಲಿಲ್ಲ ಪೇರೆಂಟು, ಸ್ವಲ್ಪ ಅದೇನೋ ಗೊತ್ತಿಲ್ಲ, ಏನೋ ಮುಜುಗರನೋ ಏನೋ ಒಂದು ಅದೇನೋ ಗೊತ್ತಿಲ್ಲ, ಅವರು ಮೆಂಟಾಲಿಟಿ ಅರ್ಥ ಆಗಲಿಲ್ಲ. ಸುಮಾರು ಆ್ಯಕ್ಚುಲಿ 8-9 ಮಕ್ಕಳು ಪಾಸ್ ಆಗಿದ್ದಾರೆ. ಇನ್ನೊಂದು 3 ಜನ ಮಕ್ಕಳು ಅವ್ರ ಪೇರೆಂಟ್ ವೀಡಿಯೋ ಸೆಂಡ್ ಮಾಡಿಲ್ಲ ಅಷ್ಟೇ. 6 ಜನ ಪೇರೆಂಟ್ಸು ವೀಡಿಯೋ ಸೆಂಡ್ ಮಾಡಿದರೆ ಅದರಿಂದ ನಂಗೆ ಕನ್ಫರ್ಮ್ ಆಯಿತು. ಕೋಚಿಂಗ್ ಹೋಗ್ದಂತೆ ಮನೇಲೇ ಕೂತ್ಕೊಂಡು 6 ಜನ ಲಾಸ್ಟ್ ಇಯರು ನಮ್ಮ navodaya ಯೂಟ್ಯೂಬ್ ಚಾನಲ್ ನೋಡಿ 6 ಜನ ಪಾಸ್ ಆಗಿದ್ದಾರೆ. ಇದು 6 ಇದ್ದದ್ದು 60 ಆಗಬೇಕು ಈ ವರ್ಷ. ಆದ್ದರಿಂದ ಕರ್ನಾಟಕದಲ್ಲಿ ಓದ್ತಾ ಇರೋ ಎಲ್ಲ ಮಕ್ಕಳು, 5ನೇ ಕ್ಲಾಸ್ ಓದ್ತಾ ಇರೋ ಪ್ರತಿಯೊಂದು ಮಕ್ಕಳು, private school, government school, Kannada medium, English medium, ಪ್ರತಿಯೊಂದು ಮಕ್ಕಳು ಹೋಗಿ ಧೈರ್ಯವಾಗಿ ಅಪ್ಲಿಕೇಶನ್ ಹಾಕ್ಬಿಟ್ಟು ಹೋಗಿ ಎಕ್ಸಾಮ್ ಬರೀ, ಆಯಿತಾ? PDF notes ಎಲ್ಲ ಪ್ರತಿಯೊಂದು ವಿಡಿಯೋ ಕೆಳಗಡೆ PDF attach ಮಾಡಿದ್ದೀನಿ. ಇಲ್ಲ ಅಂದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ, ಜಸ್ಟ್ WhatsApp ಲ್ಲಿ ಮೆಸೇಜ್ ಮಾಡಿ, PDF notes ಅಂತ ನಾನು ಸೆಂಡ್ ಮಾಡ್ತೀನಿ. ಕಾಲ್ ಬೇಡ, ಜಸ್ಟ್ WhatsApp ಲ್ಲಿ ಮೆಸೇಜ್ ಮಾಡಿ.
348290. Just ಈ ನಂಬರ್ಗೆ PDF notes ಅಂತ ಮೆಸೇಜ್ ಮಾಡಿ ಸಾಕು, ಇನ್ನೇನು ಬೇಡ. PDF notes ಅಂತ ಇದು ಮಾಡಿ ಮೆಸೇಜ್ ಮಾಡಿ, ನಾನು PDF ನೋಟ್ಸ್ನ ಸೆಂಡ್ ಮಾಡ್ತೀನಿ. ಜೆರಾಕ್ಸ್ ತೊಗೊಂಡು ಇವತ್ತಿನಿಂದಲೇ ಪ್ರಾಕ್ಟೀಸ್ ಮಾಡಿ. ಈ ವಿಡಿಯೋ ನೋಡಿದ ತಕ್ಷಣ ಜೆರಾಕ್ಸ್ ತೊಗೊಂಡು ಇಮಿಡಿಯೇಟ್ ಇವತ್ತಿನಿಂದ ಪ್ರಾಕ್ಟೀಸ್ ಮಾಡಿ. 6 ತಿಂಗಳು ಬೇಕಾದಷ್ಟು ನಿಮಗೆ, ಆಯಿತಾ? ನಿಮಗೇನೋ ಒರಿಜಿನಲ್ಸ್ ಬೇಕು ಅಂದರೆ ಒಂದು 3-4 ದಿನ ವೆಯ್ಟ್ ಮಾಡಬೇಕಾಯ್ತು. ಒರಿಜಿನಲ್ ಬುಕ್ ಬೇಕಾದ್ರೆ ಸೆಂಡ್ ಮಾಡ್ತೀನಿ. ಆದರೆ ಟೈಮ್ ವೇಸ್ಟ್ ಮಾಡೋಕೆ ಹೋಗ್ಬೇಡಿ. ಒಂದು ವಾರ ಒಂದೊಂದು ದಿನವೂ ಕಾಸ್ಟ್ಲಿ, ಆಯಿತಾ? ಒಂದೊಂದು ದಿನವೂ ಕಾಸ್ಟ್ಲಿ. ಆದ್ದರಿಂದ ಇವತ್ತೇ ಇದನ್ನು ಪ್ರಿಂಟೌಟ್ ತೊಗೊಂಡು ಜೆರಾಕ್ಸ್ ತೊಗೊಂಡು ಪ್ರಾಕ್ಟೀಸ್ ಮಾಡಿ.